ನಮಸ್ತೆ ಸರ್, ಈಗ ನಿಮ್ಮ ಹತ್ರ ಶ್ರೀಗಂಧ ಮರ ಎಷ್ಟಿದಾವೆ ಸರ್?
ನಮಸ್ತೆ ಸರ್. ನಮ್ಮ ಹತ್ರ ನೂರು ನೂರೈವತ್ತಿದೆ ಸರ್.
ನೂರೈವತ್ತು ಶ್ರೀಗಂಧ ಮರ ಇದಾವೆ ಸರ್.
ಹೌದು ಸರ್.
ಸರ್, ಇದು ಟೋಟಲ್ ಎಷ್ಟು ಎಕರೆಗೆ ಹಾಕೊಂಡಿದ್ದೀರಾ?
ಇದು ಒಂದು ಎಕರೆದಲ್ಲಿ ಮನೆ ಕಟ್ಕೊಂಡು ಇನ್ನು ಉಳ್ಕಿದ್ದ ಜಮೀನಲ್ಲಿ ಹಾಕಿದ್ದೀವಿ ಸರ್.
ಹಾಂ ಸರ್, ಒಂದು ಎಕರೆ ಜಮೀನಲ್ಲಿ ಮನೆ ಕಟ್ಕೊಂಡು ಉಳ್ಕಿದ್ದಕ್ಕೆ ಹಾಕೊಂಡಿದ್ದೀರಾ ಸರ್.
ಹ್ಞೂ ಸರ್.
ಬರೀ ಶ್ರೀಗಂಧ ಒಂದೇ ಹಾಕಿದ್ರೆ ಇದ್ರ ಜೊತೆಗೆ ಬೇರೆ ಬೇರೆನೂ ಹಾಕೊಂಡಿದ್ದೀರಾ ಸರ್?
ಇದಕ್ಕೆ ಶ್ರೀಗಂಧಕ್ಕೆ ಬೇರೆ ಗಿಡ ಬೇಕೇ ಬೇಕು ಸರ್.
ಹಾಂ
ಇದು ಪರಾವಲಂಬಿ ಗಿಡ, ಹಾಗಾಗಿ ನಾವು ಚೊಚ್ಚೆ ಹಾಕಿಂದೀವಿ ಸರ್.
ಸರ್, ಏನಕ್ಕೆ ಬೇರೆ ಗಿಡ ಬೇಕೇ ಬೇಕು?
ಇದು ಪರಾವಲಂಬಿ ಗಿಡ ಸರ್. ಇದು ಅದರಷ್ಟು ಶಕ್ತಿ ಬೇರೆ ಗಿಡದ ಶಕ್ತಿ ಎಳ್ಕೊಂಡು ಬೆಳೀತದೆ ಸರ್.
ಬೇರೆ ಗಿಡದ ಶಕ್ತಿ ಎಳ್ಕೊಂಡು ಇದು ಬೆಳವಣಿಗೆ ಆಗುತ್ತೆ.
ಹ್ಞೂ ರೀ.
ಆ ಅಂದ್ರೆ ಯಾ ಅದ್ರ ಅಕ್ಕಪಕ್ಕ ಯಾವ ಗಿಡ ಹಾಕಿದ್ರು ನಡೀತದೆ.
ಯಾವ ಗಿಡ ಹಾಕಿದ್ರು ನಡೀತದೆ ಸರ್.
ನಾವು ಅಡಿಕೆ, ತೆಂಗು, ಮಾವು ಈ ಥರ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು
ಮ ಇಲ್ಲ ಸರ್, ಅಡಿಕೆ ಹಾಕಿದ್ರೆ ಬರಲ್ಲ. ಮಾವು, ತೋಟಗಾರಿಕೆ ಗಿಡಗಳು ಯಾವಾದ್ರೂ ಹಾಕ್ಬೋದು ಸರ್. ಹಣ್ಣು ಹಂಪಲು ಗಿಡಗಳು ಯಾವಾದ್ರೂ ಹಾಕ್ಬೋದು ಸರ್.
ಹಾಕ್ಬೋದು
ಚೊಚ್ಚೆ ಹಾಕ್ಬೋದು, ನುಗ್ಗೆ ಹಾಕ್ಬೋದು, ಪೇರ್ಲ ಹಾಕ್ಬೋದು, ಮಾವು ಹಾಕ್ಬೋದು ಸರ್.
ಸರ್. ಈಗ ಇದು ಶ್ರೀಗ ಈಗ ಹಾಕಿರೋದು ನೀವು ಶ್ರೀಗಂಧ ಸರ್?
ಹೌದು ಸರ್.
ಸರ್, ಎಷ್ಟು ವರ್ಷ ಸರ್ ಇದು?
ಇದು ಏನೇ ಅಂದ್ರೂ ಹದಿನೈದು ವರ್ಷದ ಮೇಲೆ ಬರುತ್ತೆ ಸರ್.
ಹದಿನೈದು ವರ್ಷದ ಮೇಲೆ ಕಟಾವಾಗುತ್ತೆ.
ಹೌದು ಸರ್.
ಹಾಂ
ಈಗ ನಾಲ್ಕು ವರ್ಷದ ಗಿಡ ಅದಾವೆ ಸರ್ ಇವು.
ಹಾಂ
ಇನ್ನೂ ಒಂದು ಹನ್ನೊಂದು ಹನ್ನೆರಡು ವರ್ಷ ಬೇಕು ಸರ್.
ಸರ್, ಈಗ ಹದಿನೈದು ವರ್ಷದ ತನಕ ಕಾಯ್ಬ ಕಾಯೋದು ಹೆಂಗೆ ಅಂತ ಮೊದಲೇ ತಿಳ್ಕೊಂಡಿದ್ರ ಸರ್? ಈಗ ಹದಿನೈದು ವರ್ಷ ನಾನು ಶ್ರೀಗಂಧ ಮರ ಹಾಕಿದ್ರೆ ಹದಿನೈದು ವರ್ಷ ಕಾಯಲೇಬೇಕು ಅಂತ.
ಅಂದರೆ ನಮ್ಮ ಮನೆ ಇಲ್ಲೇ ಇರೋದ್ರಿಂದ ಸರ್, ಮತ್ತು ಊರ ಮಗ್ಳಿಗೆ ಇರೋದ್ರಿಂದ ನಮಗೆ ಭಯ ಅಲ್ಲ ಸರ್ ಇದರಿಂದ.
ಹಾಂ ಹಾಂ ಹಾಂ
ಹಾಗಾಗಿ ಕಳ ಯಾವ ಕಳ್ಳರ ಕಾಟ ಕಡಿಮೆ ಸರ್. ಇದು ಊರು ಮಗ್ಳಿಗೆ ಇರೋದ್ರಿಂದ ಯಾರೂ ಬರಲ್ಲ ಅನಿಸ್ತದೆ ಸರ್.
ಹಾಂ ಹಾಂ ಸರ್, ಈಗ ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಈಗ ನಾವು ಹಾಕಿ ನಾಲ್ಕು ವರ್ಷ ಆಯ್ತು ಸರ್.
ಈಗ ಒಂದು ಮರ ತೋರಿಸ್ತೀರಾ ಸರ್, ನಾಲ್ಕು ವರ್ಷಕ್ಕೆ ಎಷ್ಟು ಬಂದಿದೆ, ಹೆಂಗಿದೆ ಅಂತ?
ಹಾಂ, ತೋರಿಸ್ತೇವೆ ಸರ್.
ಹಾಂ, ತೋರ್ಸ್ ಬನ್ನಿ ಸರ್.
ಇದು ನಾಲ್ಕು ವರ್ಷದ ಗಿಡ ಸರ್.
ಇದು ನಾಲ್ಕು ವರ್ಷದ ಗಿಡ ಸರ್ ಇದು.
ಹೌದು ಸರ್.
ಹಾಂ ಹಾಂ ಸರ್, ಈ ಸೈಜು ಬುಡ ಈ ಸೈಜ್ ಬಂದಿದೆ ಸರ್.
ಈ ಸೈಜ್ ಬಂದಿದೆ ಈಗ. ಹೌದು ಸರ್.
ಸರ್, ಇನ್ನು ನಾಲ್ಕು ವರ್ಷ ಅಂದರೆ ಇನ್ನು ಹನ್ನೊಂದು ವರ್ಷ ಕಾಯ್ಬೇಕು ನೀವು.
ಹನ್ನೊಂದು ವರ್ಷ ಕಾಯ್ಬೇಕು ರೀ.
ಹಾಂ,
ಅಂದ್ರೆ ಈಗ ನಮ್ಮ ಗಿಡ ನೋಡಿದ್ರೆ ಸರ್, ಇದು ಎಲ್ಲ ಬಲ ಬಲಿಯಾಕತ್ತೈತ್ರಿ ಸರ್ ಇದು.
ಇದು ಬಲಿಯಕತ್ತೈತೆ. ಹಾಂ ಹಾಂ ಹಾಂ
ಹಾಂ, ಅಂದ್ರೆ ಬೇಗ ಬರ್ಬೋದು ಅನಿಸುತ್ತೆ ನಮ್ಗೆ ಸರ್.
ಹಾಂ ಬೇಗ ಬರುತ್ತೆ ಅಂತ, ಒಂದು ಎರಡು ವರ್ಷ ಮುಂಚೆ ಬರುತ್ತೆ ಅಂತ ನಿಮ್ಮ ಅನಿಸಿಕೆ ಇದೆ ಸರ್.
ಹೌದು ಸರ್, ಬರುತ್ತೆ. ಹೌದು ಸರ್.
ಹಾಂ ಸರ್, ಈಗ ಇದನ್ನ ಎಲ್ಲ ಗೌರ್ಮೆಂಟೇ ತಗೊಳೋದಲ್ಲ ಸರ್?
ಹಾಂ ಸರ್, ಇದು ಈಗ ಖಾಸಗಿ ಕಂಪ್ನಿನೂ ತಗೊಂತವೆ ಸರ್.
ಹಾಂ ಹಾಂ
ಈಗ ಇದು ಫಸ್ಟಿಗೆ ಎರಡು ಸಾವಿರದ ಇಸ್ವಿಕ್ಕಿಂತ ಮೊದಲು ಇದನ್ನು ರೈತರಿಗೆ ಬೆಳೆ ಅವಕಾಶ ಕೊಟ್ಟಿದ್ದಿಲ್ಲ ಗೌರ್ಮೆಂಟ್.
ಹಾಂ ಹಾಂ ಹಾಂ
ಎರಡು ಸಾವಿರದ ಇಸ್ವಿ ಇದ್ದ ಇದನ್ನು ಗಿಡ ನಶಿಸಿ ಹೋಗುತ್ತೆ ಅಂತ ಇದನ್ನು ರೈತರಿಗೆ ಬೆಳ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್.
ಸರ್, ಈ ಗಿಡ ಎಲ್ಲ ಎಲ್ಲಿ ಪರ್ಚೇಸ್ ಮಾಡ್ಕೊಂಡ್ರಿ ಸರ್?
ಇದು ದಾವಣಗೆರೆಲ್ದ ಸಸಿ ತೊಗೊಂಡು ಬಂದಿದ್ವಿ ಸರ್ ನಾವು.
ಎಷ್ಟು ಸೊಸಿ ತಂದ್ರಿ ಸರ್?
ಇದು ಎರಡು ನೂರು ಸಸಿ ತಂದಿದ್ವಿ ಸರ್ ನಾವು.
ಸರ್, ಆ ಎರಡು ನೂರು ಸೊಸಿನೂ ನೆಟ್ರಾ?
ಎರಡು ನೂರು ಸಸಿನೂ ನೆಟ್ಟು ಸರ್.
ಹಾಂ,
ಅದರಲ್ಲಿ ಒಂದು ನೂರೈವತ್ತು ಗಿಡ ಉಳ್ಕೊಂಡಿದೆ ಸರ್.
ನೂರೈವತ್ತು ಗಿಡ ಉಳ್ಕೊಂಡಿದಾವೆ.
ಹೌದು.
ಹಾಂ, ಏನಾಗಿ ಹೋದವು ಸರ್ ಅವು ಉಳ್ದವು?
ಇದು ಬೇರೆ ಗಿಡ ಇಲ್ಲದ್ರೆ ಬದುಕಲ್ಲ ಸರ್.
ಹಾಂ ಹಾಂ
ನಾವು ಸಸಿ ಇದ್ದಾಗನ ಬೇರೆ ಸಸಿ ಮಗ್ಲಾಗ ಹಚ್ಚಿ ಕೊಟ್ಟಿರ್ತಾರೆ ಸರ್.
ಹಾಂ ಹಾಂ ಹಾಂ
ಹಂಗಾಗಿ ಬೇರೆ ಗಿಡದ ಬೇರೆ ಸಿಗ್ಲಿಲ್ಲ ಅಂದರೆ ಇದು ಸಾಯುತ್ತೆ ಸರ್.
ಹಾಂ ಹಾಂ ಸಾಯುತ್ತೆ.
ಹೌದು.
ಹಾಂ ಹಾಂ ಸರ್, ಏನು ಇದಕ್ಕೆ ಪ್ರತಿದಿನ ಎಷ್ಟು ಟೈಮ್ ನೀರು ಕೊಡ್ತೀರಾ ಸರ್?
ಇದಕ್ಕೆ ಪ್ರತಿದಿನ ಅಲ್ಲ ಸರ್, ಪ್ರತಿ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೂ ಒಮ್ಮೆ ಕೊಡ್ತೇವೆ ಸರ್.
ಹಾಂ, ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒನ್ ಟೈಮ್ ನೀರು ಕೊಟ್ಟರೆ ಸಾಕು.
ಸಾಕು ಸರ್.
ಹಾಂ ಹಾಂ ಅಂದರೆ ಪ್ರತಿದಿನ ನೀರು ಕೊಡೋದು ಆ ಥರ ಏನಿಲ್ಲ ಸರ್?
ಕೊಡೋ ಅವಶ್ಯಕತೆ ಇರಲ್ಲ ಸರ್.
ಗೊಬ್ಬರ ಏನಾನ ಹಾಕ್ತಿರ್ತೀರಾ ಸರ್?
ಇದಕ್ಕೆ ಕುರಿ ಗೊಬ್ಬರ ಹಾಕ್ತೇವೆ ಸರ್.
ಹಾಂ
ಮತ್ತು ನಮ್ಮ ನಾಟಿ ಕೋಳಿ ಎಲ್ಲ ಅಡ್ಡಾಡೋದ್ರಿಂದ ಅದರದ ಒಟ್ಟು ಗೊಬ್ಬರ ಹೆಚ್ಚಿಗೆ ಆಗುತ್ತೆ.
ಹಾಂ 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 ಹಾಂ
ಮತ್ತು ದನ ಸಗಣಿ ಗೊ ಸಗಣಿ ಹಾಕ್ತೇವೆ ಸರ್, ಆಕಳಿನ ಸಗಣಿ ಗೊಬ್ಬರ.
ಸರ್, ಈಗ ನಾನು ನಾಟಿ ಕೋಳಿ ಎಲ್ಲ ಕೆರ್ದಾಡ್ತಿರ್ತವೆ, ಅದು ನಾಟಿ ಕೋಳಿ ಇದ್ರೊಳಗೆ ಬಿಟ್ಟು ಕೆರ್ದಾಡೋದ್ರಿಂದ ಬುಡಕ್ಕೆ ಏನಾನ ಆಗ ತೊಂದರೆ ಆಗಲ್ವಾ ಸರ್?
ಏನೂ ಆಗಲ್ಲ ಸರ್, ಎಫೆಕ್ಟ್ ಆಗಲ್ಲ. ನಾಟಿ ಕೋಳಿ ಸಾಕಾಣಿಕೆ ಮಾಡೋಕ್ಕೆ ಇನ್ನು ತೋಟ ಇದ್ದರೆ ಅನುಕೂಲ ಸರ್.
ಅನುಕೂಲ.
ಅದು ನೆರಳಿಗೆ ಕುಂದಿರುತ್ತೆ, ಇಲ್ಲಿದ್ದ ಹುಲ್ಲು ಪಲ್ಲು ಅವನ್ನೆಲ್ಲ ತಿಂದು ಜೀವ ಜೀವ ಜೀವನ ಮಾಡುತ್ತೆ.
ಹ್ಞೂ.
ಮತ್ತು ಚೆನ್ನಾಗಾಗುತ್ತೆ ಸರ್.
ಅಂದರೆ ನೀವು ಅಗಸೆ ಸೊಗಸೆ ಹಾಕಿರೋದ್ರಿಂದ ಕುರಿ ಸಾಕಾಣಿಕೆ ಮಾಡಿದ್ರಲ್ಲ, ಅದಕ್ಕೂ ಅನುಕೂಲ ಆಗುತ್ತೆ,
ಹ್ಞೂ ಅದಕ್ಕೂ ಅನುಕೂಲ ಆಗುತ್ತೆ ಸರ್. ಮತ್ತು ಶ್ರೀ ಶ್ರೀಗಂಧಕ್ಕೂ ಚೆನ್ನಾಗಾಗುತ್ತೆ ಸರ್.
ಚೆನ್ನಾಗಾಗುತ್ತೆ. ಹ್ಞೂ ಹ್ಞೂ.
ಅದಕ್ಕೆ ಬೇಕೇ ಬೇಕು ಸರ್. ಪರಾವಲಂಬಿ ಗಿಡ ಆಗಿರೋದ್ರಿಂದ ಬ ಬೇರೆ ಗಿಡ ಬೇಕೇ ಬೇಕು.
ಆಮೇಲೆ ಸರ್ ಏನಾನ ಕಳೆನೂ ತೆಗಿಸ್ತಾ ಇರ್ತೀರಾ ಸರ್?
ಇಲ್ಲ ಸರ್, ಕಳೆ ಒಟ್ಟ ತೆಗ್ಸಲ್ಲ ಸರ್. ಇದು ಕೋಳಿಗಳೇ ಹುಲ್ಲು ಗಿಲ್ಲು ತಿನ್ನುತ್ತೆ.
ಹಾಂ
ಮತ್ತು ನಾವು ಕುರಿಗೂ ಹುಲ್ಲು ಹಾಕೊಂಡಿದ್ದೀವಿ ಇದರಲ್ಲಿ, ಹಾಗಾಗಿ ಆ ಕುರಿಗೂ ಹುಲ್ಲಾಗುತ್ತೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಹುಲ್ಲು ಬೆಳೆದಿರೋದು ಅಲ್ಲಿ ಬೇಕಾದ್ರೆ ಮುಂದೈತೆ ನೋಡಿರಿ.
ಆಮೇಲೆ ಸರ್ ಇದು ಸ್ಟಾರ್ಟಿಂಗ್ ತಂದಾಗ ಗಿಡ ನೆಟ್ರಲ್ಲ, ಗಿಡಕ್ಕೆ ಎಷ್ಟಡಿ ಆಳ ಗುಂಡಿ ತೆಗ್ದಿದ್ರಿ ಸರ್?
ಹ್ಞೂ ಸರ್. ಇದಕ್ಕೆ ಒಂದೂವರ್ಧ ಫೂಟ್ ತೆಗ್ದಿದ್ವಿ ಸರ್.
ಒಂದೂವರೆ ಒಂದೂವರೆ ಫೂಟು.
ಹ್ಞೂ ಸರ್, ಒಂದು ಫೂಟ್ ಒಂದೂವರ್ಧ ಫೂಟ್ ತೆಗ್ದಿದ್ವಿ.
ಒಂದೇ ಒಂದಡಿ ಆಳ ಒಂದೂವರೆ ಅಡಿ ಅಗಲನ ಅಥವಾ ಒಂದೂವರೆ ಅಡಿ ಆಳನ ಅಥವಾ ಒಂದಡಿ ಅಗಲ ಸರ್?
ಒಂದು ಅಡಿ ಅಗಲ ಸರ್, ಒಂದೂವರೆ ಒಂದೂವರ್ಧ ಅಡಿ ಉದ್ದ ಸರ್.
ಹಾಂ, ಉದ್ದ.
ಹ್ಞೂ
ಹಾಂ ಸರ್, ಅವತ್ತು ಗೊಬ್ಬರ ಹಾಕೇ ಇಟ್ಟಿದ್ದ ಸರ್?
ಹಾಂ, ಅಡಿಗೆ ಸಗಣಿ ಗೊಬ್ಬರ ಹಾಕಿ ಇಟ್ಟಿದ್ದೆ ಸರ್.
ಹಾಕೇ ಇಟ್ಟಿದ್ದು. ಹ್ಞೂ
ಹ್ಞೂ.
ಸರ್, ಅಂದರೆ ಏನು ಪ್ರತಿದಿನ ನೀರು ಕೊಡಬೇಕು ಅಂತ ಏನು ಕಂಡೀಷನ್ ಇಲ್ಲ ಸರ್ ಹಾಗಾದರೆ?
ಇಲ್ಲ ಸರ್, ಕಣ್ಣೆ ಕಂಡೀಷನ್ ಇಲ್ಲ. ಏಳು ವರ್ಷ ಆಗಿದ ಮೇಲೆ ಇದಕ್ಕೆ ಇನ್ನೂ ಕಡಿಮೆ ನೀರು ಕೊಡಬೇಕು,
ಹಾಂ, ಏಳು ವರ್ಷ ಆದಮೇಲೆ ಇನ್ನೂ ಕಮ್ಮಿ ನೀರು ಕೊಡಬೇಕು.
ಕಡಿಮೆ ಕೊಡ್ಬೇಕು. ಅವಾಗ ಹಂಗಾದ್ರೆ ದೌಡ್ ಬಲಿಯುತ್ತೆ ಸರ್.
ಹಾಂ ಹಾಂ. ಅಂದರೆ ಇದಕ್ಕೆ ಹೆಚ್ಚಾಗಿ ನೀರು ಕೊಟ್ಟರೆ ಒಂದು ಸ್ವಲ್ಪ ಗಿಡ ಕೊಳೆಯುತ್ತಂತನಾ?
ಕೊಳೆಯುತ್ತಲ್ಲ ಸರ್, ದೌಡ್ ಬಲಿಯಲ್ಲ ಅಂತ ಸರ್.
ಹಾಂ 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 ಹಾಂ. ಅವರೇಜು ಹೈಟ್ ಹೋಗುತ್ತಾ ಸರ್? ಇನ್ನೂ ಹೈಟ್ ಹೋಗುತ್ತಾ ಇದು?
ಇದು ಹೈಟ್ ಹೋಗುತ್ತೆ ಸರ್. ಅಂದರೆ ಇದು ಬೇರೆ ಜಾಸ್ತಿ ರೇಟ್ ಬೆಲೆ ಬರ್ತದೆ.
ಬೇರೆ ಜಾಸ್ತಿ ಬೆಲೆ ಬಾಳುತ್ತೆ.
ಹ್ಞೂ ಸರ್.